ನಮಸ್ಕಾರ.
ನಮಸ್ಕಾರ ಸರ್.
ತಮ್ಮ ಪರಿಚಯ?
ಸರ್, ನನ್ನ ಹೆಸರು ಸತೀಶ್ ಅಂತ, ಮಾಧವಗೆರೆ, ಮೈಸೂರು ತಾಲೂಕು, ವರುಣ ಹೋಬಳಿ. ನಮ್ಮ ಹತ್ರ ಒಂದೆರಡು ಜೊತೆ ಎತ್ತಿದೆ. ಇಲ್ಲಿಗೆ ಹಾಕೋ ಬರ್ತಾ ಇದ್ದೀವಿ ಮುಡ್ತೆರೆ ಜಾತ್ರೆಗೆ. ವರ್ಷ ನಮ್ಮ ತಾತ ಮುತ್ತಾತನ ಕಾಲದಿಂದೆಲ್ಲ ದನ ಕಟ್ತಿದ್ರು. ಇವಾಗೆಲ್ಲ ಸ್ವಲ್ಪ ಹಳ್ಳಿಕಾರು ತುಂಬ ಕ್ರೇಜ್ ಉಟ್ಕೊಂಡಿದೆ, ಯೂತ್ ಎಲ್ಲ ಮುಂದಕ್ಕೆ ಬಂದಿದ್ದಾರೆ. ಅದರಿಂದ ನಾವು ಮುಡ್ತೆರೆ ಮಾಡಬೇಕು ಅಂತ ತುಂಬ ಆಸೆ. ಆವಾಗಲಿಂದ ಮಾಡಿರೋದನ್ನ ನಾವು ಪರಂಪರೆ ಬಿಡಬಾರ್ದು ಅಂದ್ಕೊಂಡು ನಾವು ಒಂದೆರಡು ಜೊತೆ, ನಮ್ಮ ಒಂದು ಜೊತೆ, ನಮ್ಮ ಸ್ನೇಹಿತರ ಒಂದು ಜೊತೆ ಎರಡೆರಡು ಹಾಕೋ ಬರ್ತಾ ಇದ್ದೀವಿ. ರೈತರಿಗೆ ಹಬ್ಬ ಇದ್ದಂಗೆ ಸರ್ ಇದು, ರೈತರಿಗೆ ಹಬ್ಬ ಇದ್ದಂಗೆ. ದನನೆಲ್ಲ ಚೆನ್ನಾಗಿ ಮೇಯಿಸಿ ಅವಕ್ಕೆಲ್ಲ ಸೌಕರ್ಯ ಮಾಡಿ ತುಂಬ ಚೆನ್ನಾಗಿ ಅವನ್ನ ಏನೇನು ಬೇಕು ಎಲ್ಲ ತಿಂಡಿ ಮೇವು ಎಲ್ಲನೂ ಕೊಟ್ಟು ತಾವು ವರ್ಷ ಪೂರ್ತಿ ಗೇದು ಇದಾಗಿರೋನ ಈ ಜಾತ್ರೆಯನ್ನು ಇದರಲ್ಲಿ ನಾವು ಚೆನ್ನಾಗಿ ಮೇಯಿಸಿ ಅವನ್ನ ಒಳ್ಳೆಯ ಸಂತೃಪ್ತಿಯಾಗಿ ಅವಕ್ಕೆ ಒಂದು ಇದಾಗೋ ಥರ, ಖುಷಿ ಆಗೋ ಥರ, ರೈತರಿಗೆ ಅವಕ್ಕೆ ಎಲ್ಲ ಖುಷಿ ಆಗೋ ಥರ ಒಂದು ಜಾತ್ರೆ ಮಾಡೋದೇ ಮುಡ್ತೆರೆ ಜಾತ್ರೆ ಅಂತ ಮಾಡ್ತೀವಿ ಸರ್.
ಸೊ ಈ ವರ್ಷ ಯಾವಾಗ, ಎಷ್ಟು ದಿನ ಇರುತ್ತೆ ಇದು? ಯಾವಾಗ ಶುರು ಆಯಿತು?
ಈ ವರ್ಷ ಈ ಜಾತ್ರೆ ಶುರುವಾಗಿ 7ನೇ ತಾರೀಕು ತೇರಿದೆ. ಸಾಮಾನ್ಯವಾಗಿ ಇವತ್ತಿಂದನೇ ದನ ಸೇರ್ತಾ ಇದೆ ಸರ್. ಇವತ್ತು 30ನೇ ತಾರೀಕು, ಇವತ್ತಿಂದನೇ ದನ ಸೇರ್ತಾ ಇದೆ. ಸಾಮಾನ್ಯವಾಗಿ ಒಂದು 5ನೇ ತಾರೀಕು ತನಕ ದನ ಇರ್ತವೆ ಸರ್ ಇಲ್ಲಿ.
ಸೊ ತುಂಬ ಜಾತ್ರೆ ಯಾವಾಗ?
ತುಂಬ ಜಾತ್ರೆ 1ನೇ ತಾರೀಕು, 2ನೇ ತಾರೀಕು, 3ನೇ ತಾರೀಕು ಅಂತೂ ಫುಲ್ಲು ತುಂಬ ಜಾತ್ರೆ ಇರ್ತದೆ ಸರ್. ತುಂಬ ಜಾತ್ರೆ ಇರ್ತದೆ. ಆಮೇಲೆ ಯಾರು ಹೊರ್ಗಡೆಯಿಂದ ಬರೋರು ಇವರು ಎಲ್ಲ ಬರಬೇಕು ಸರ್, ಜಾತ್ರೆ ಎಲ್ಲನೂ ವೀಕ್ಷಿಸಿ ಮಾಡಬೇಕು. ತುಂಬ ಚೆನ್ನಾಗಿ ಈ ಜಾತ್ರೆ ಯಶಸ್ವಿ ಆಗೋಕ್ಕೆ ರೈತರು ಕಾರಣ ಸರ್. ಮುಖ್ಯವಾಗಿ ವ್ಯಾಪಾರಿಗಳು ಬರಬೇಕು. ಅವರು ಬಂದು ಕೈಯೆಲ್ಲ ಬದಲಾಯಿತು ಅಂದರೆ ರೈತರಿಗೂ ಖುಷಿ ಇರ್ತದೆ, ಬಂದು ಈ ಜಾತ್ರೆ ಮಾಡೋಕ್ಕೂ ಎಲ್ಲರಿಗೂ ಖುಷಿ ಇರ್ತದೆ ಸರ್.
ಸೊ ಈಗ ನೀರು ವ್ಯವಸ್ಥೆ ಎಲ್ಲ ಹೇಗೆ?
ನೀರಿನ ವ್ಯವಸ್ಥೆ ತುಂಬ ಚೆನ್ನಾಗಿದೆ ಸರ್. ನಾವು ಹೇಳ್ಕೋಬೇಕಾದ್ರೆ ನಮ್ಮ ಈ ಕರ್ನಾಟಕ ಇದರಲ್ಲಿ ಒಳ್ಳೆ ನೀರಿನ ವ್ಯವಸ್ಥೆ, ಲೈಟ್ನ ವ್ಯವಸ್ಥೆ, ಇದ್ರ ವ್ಯವಸ್ಥೆ ಅಂದರೆ ನಮ್ಮ ಮುಡ್ತೆರೆ ಜಾತ್ರೆ ಸರ್. ತುಂಬ ಪ್ರಸಿದ್ಧಿಯಾದ ಜಾತ್ರೆ ಸರ್ ಇದು ನಮ್ಮ ಮುಡ್ತೆರೆ ಜಾತ್ರೆ.
ಉಳ್ಕೊಳ್ಳೋದೆಲ್ಲ ಎಲ್ಲಿ ಉಳ್ಕೊತೀರಾ ಈಗ ನೀವು?
ಉಳ್ಕೋಬೇಕಾದ್ರೆ ಇಲ್ಲೇ ಶೆಡ್ ಮಾಡ್ಕೊಂಡಿರ್ತೀವಲ್ಲ ಸರ್, ಇಲ್ಲೇ ಸ್ಯಾಮಿ ಎಲ್ಲ ಹಾಕಿರ್ತೀವಿ, ಇಲ್ಲೇ ಸೈಡಲ್ಲಿ ಇದು ಮಾಡಿಕೊಂಡು ಇಲ್ಲೇ ಇರ್ತೀವಿ ಸರ್ ನಾವು.
ನಿಮ್ಮ ಫೋನ್ ನಂಬರ್ ಏನಾದ್ರು ಕೊಡೋಕ್ಕೆ ಇಷ್ಟಪಡ್ತೀರಾ?
ಹಾಂ, ನಂಬರ್ ಹೇಳ್ತೀನಿ ಸರ್, 9008888514.
ಹೇಳಿ.
ಬೇಕಾದರೆ ಕಾಂಟ್ಯಾಕ್ಟ್ ಮಾಡ್ಬೋದು ಸರ್. ಏನಾದರೂ ಬೇಕಾದರೆ ಎತ್ತುಗಳ ಬಗ್ಗೆ ಆಗಲಿ, ಇದ್ರ ಬಗ್ಗೆ ಆಗಲಿ, ಏನೇ ವಿಶೇಷ ಇದ್ದರೂ ನಾವು ಕಾಲ್ ಮಾಡಿದ್ರೆ ನಾವು ಮಾತಾಡ್ಕೊಡ್ತೀವಿ ಸರ್, response ಮಾಡ್ತೀವಿ sir.
Okay, thank you sir, thank you.
Okay sir.
ನಮಸ್ಕಾರ.
ನಮಸ್ಕಾರ ಸರ್.
ಯಾವ ಊರು ನಿಮ್ಮದು?
ನಂಜನಗೂಡು ತಾಲೂಕು, ಕಲ್ಲೊಂದ ಹೋಬ್ಳಿ, ಚಿಂಚನಹಳ್ಳಿ.
ನಿಮ್ಮ ಹೆಸರು?
ಸಿದ್ದರಾಜ್.
ಯಾವಾಗ ಬಂದ್ರಿ ಜಾತ್ರೆಗೆ?
ಇವಾಗ ಬನ್ನಿ ಸರ್.
ತಕ್ಷಣ ನೀರು ಕುಡಿಸ್ತಾ ಇದ್ದೀರಾ?
ಹ್ಞೂ ಸರ್.
ಸೊ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಸರ್, ನಾವು ಒಂದು 10 ವರ್ಷದಿಂದ ಬರ್ತೀವಿ ಸರ್.
ಸೊ ಹೇಗಿದೆ ಜಾತ್ರೆ ಮುಡುಕ್ತಾರೆ?
ಪರವಾಗಿಲ್ಲ ಸರ್. ಆಯ್ತಾ ಸರ್?
ಹಾಂ.
ನಾಳೆ ಸುತ್ತೂರು ಜಾತ್ರೆ ತೀರೋಯ್ತಾ.
ಹಾಂ.
ಇನ್ನು ನಾಳೆ ಬೆಳಗ್ಗೆ ಸುತ್ತೂರು ಜಾತ್ರೆ ದನ ಎಲ್ಲ ಇದು ಬರ್ತಾವ. ನಾಳೆಯಿಂದ ಸ್ಟಾರ್ಟು ಒಂದು ವಾರ ಗಂಟೆ ತೇರು ಹಾಕ್ಕಂಡು ದನ ಇರ್ತವೆ ಸರ್.
ಎಷ್ಟನೇ ತಾರೀಕು ತೇರು?
ಸರ್, ತೇರು ಬುಧವಾರ ಇಲ್ಲ ಸರ್, ಗುರುವಾರ ಇಲ್ಲ ಸರ್. ನಾಳೆ ಬೇಸ್ತೋರ ಐತೆ ಸರ್, ಬರೋ ಬೇಸ್ತೋರ.
ಓಕೆ. ನಮಸ್ಕಾರ.
ನಮಸ್ಕಾರ.
ತಮ್ಮ ಪರಿಚಯ?
ನಾವು ಆಲ್ನಳ್ಳಿಯವರು, ಗದ್ಗೆ ಮೇನ್ ರೋಡು, ಗೋವಾಗದಿ ಹತ್ರ. ನಾವು ಅಲ್ಲಿ ಆಗ್ಲಿಂದವೇ ನಾವು ಬಿದ್ದೋರಿ ಮಡಗಿರೋರು ಸರ್.
ಈಗೇನು ಮಾರಾಟಕ್ಕೆ ತಂದಿದ್ದೀರಾ?
ಹಾಂ ಸರ್, ಮಾರಾಟಕ್ಕೆ ತಂದಿದ್ದೀವಿ ಸರ್.
ಎಷ್ಟಲ್ಲೂ ಏನು?
ಸರ್, ಇದು ನಾಲ್ಕಲ್ಲು ಸರ್, ಇದು
ಈಗ ಎರಡಲ್ಲಿಂದ ನಾಲ್ಕಲ್ಲಿ ಬೀಸಬೋದು ಸರ್.
ನಾಲ್ಕಲ್ಲು.
ನಾಲ್ಕಲ್ಲು. ನಾವು ಇಲ್ಲೇ ತಗೊಯ್ದು ಮುಡ್ತಾರೆ ಜಾತ್ರೆ ತಗೊಯ್ದು 2 ವರ್ಷ ಆಯ್ತು.
ಯಾವಾಗ ತೊಗೊಂಡೋಯ್ತು?
2 ವರ್ಷದಲ್ಲಿ ಎರಡನೇ ಜಾತ್ರೆ ತಗೊಯ್ದ್ವಿ.
ಮತ್ತು ಈಗ ಮಾರಕ್ಕೆ ಕಾರಣ?
ಮಾರಕ್ಕೆ ಕಾರಣ ಈಗ ಅದು ವಯಸ್ಸಾಯ್ತಲ್ಲ ಸರ್, ಈಗ ಇನ್ನೂ ಎರಡು ಮನೇಲಿವೆ, ಅದರಿಂದ ಈಗ ಮಾರಕ್ಕೆ ಈಗ ತಗೊಯ್ದೇವೆ ಸರ್ ಈಗ.
ಇನ್ನೂ ಎರಡವಲ್ಲ ಸರ್ ಮನೇಲಿ.
ಸೊ 3 ಬೀಚ್ ಹೋದ್ರೆ ಹೋರಿ ಸಾಕ್ತಾ ಇದ್ದೀರಾ ಮನೇಲೆ?
ಹ್ಞೂ ಸರ್, ಇನ್ನು 40 ವರ್ಷ ನಮ್ಮ ತಾತನ ಕಾಲದಿಂದ ಸಾಕ್ತಾಯಿದ್ದೇವೆ ನಾವು ಮರಿಗಳು.
ಹ್ಞೂ, ನಾಲ್ಕು ನಾಲ್ಕು ಇರ್ತವೆ ಸರ್.
ಅಲ್ಲ, ಮೇಂಟೈನ್ ಮಾಡೋದು ಕಷ್ಟ ಅಲ್ವಾ?
ಹ್ಞೂ ಸರ್, ಕಷ್ಟ ಆದ್ರೂ ಮಾಡ್ತೀವಿ ಸರ್. ನಾವು ಆಗ್ಲಿಂದ ಮಾಡ್ಕೊಂಡಿರೋದಕ್ಕೆ ಈಗ ಮಾಡ್ತೀವಿ.
ಸೊ ಹೇಗಿದೆ ಈ ವರ್ಷ ಜಾತ್ರೆ?
ಸರ್ ಪರವಾಗಿಲ್ಲ ಸರ್, ಈಗ ಕಟ್ತಾಯಿದ್ದಾರೆ ಜಾತ್ರೆ, ಪರವಾಗಿಲ್ಲ, ಚೆನ್ನಾಗಿ ನಡೀತದೆ. ಈಗ ಚುಂಚನಕಟ್ಟೆ, ಹೇಮಗಿರಿ ಎಲ್ಲ ಚೆನ್ನಾಗಿ ನಡ್ದವೆ, ಘಾಟಿ ಎಲ್ಲ ಚೆನ್ನಾಗಿ ನಡ್ದವೆ. ಅದರಿಂದ ಈ ಜಾತ್ರೆನೂ ಚೆನ್ನಾಗಿ ನಡೀತದೆ ಈ ಸರಿ.
ಸರ್, ಏನು ರೇಟ್ ಹೇಳ್ತಾ ಇದ್ದೀರಾ?
ಸರ್, ಇದು 1.10 ಹೇಳ್ತೇವೆ.
1.10.
ಹಾಂ, ಒಂದು 90, 95ಕ್ಕೆ ಬಂದ್ರೆ ಬಿಡ್ತೀವಿ ಸರ್.
ಓಕೆ.
ಒಳ್ಳೇದ ಸರ್, ಚೆನ್ನಾಗಿ ಹೋಯ್ತದ.
ಹ್ಞೂ, ಹೇಗಿದೆ ಇದು ಹೋರಿ ಹೆಂಗಿದೆ?
ಸರ್ ಪರವಾಗಿಲ್ಲ, ಚೆನ್ನಾಗಿದೆ, ಹಸುಗಳಿಗೆಲ್ಲ ಚೆನ್ನಾಗಿದೆ. ಹಾಂ, ಪರವಾಗಿಲ್ಲ ಸರ್.
ಇಟ್ಕೋಬೋದಾ ಇಲ್ಲ ರಾಂಗಾ ಹೆಂಗೆ?
ಏನು ಇಲ್ಲ ಇಲ್ಲ
ಇಲ್ಲ ರಾಂಗ್ ಸರ್, ಇಟ್ಕೋಬೋದು, ಆದರೆ ಒಬ್ರು ಇಟ್ಕೊಳಕ್ಕಲ್ಲ, ಇಬ್ರು ಇಟ್ಕೊಂಡೇ ಬಿಡಬೇಕು ಹಸುಗಳಿಗೆ ಬಿಡ್ಬೇಕಾರೆ.
ಹಾಂ ಹಾಂ,
ಬಿಡೋಣ. ತೋರ್ಸ್ಲಾವೆ ತೋರ್ಸ್ಲಾವೆ ನೋಡಿ ಸರ್.
ಸ್ವಲ್ಪ ಬೆದರ್ತಾ ಇದೆ ಅನ್ಸುತ್ತೆ. ಇದ್ರ ಕರುನೇನಾ ಅದು ಅಥವಾ ಬೇರೆನಾ?
ಇಲ್ಲ, ಬೇರೆ ಬೇರೆ.
ಇದಕ್ಕೇನು ರೇಟ್ ಹೇಳ್ತಾ ಇದ್ದೀರಾ?
ಅಣ್ಣ, ಇದಕ್ಕೆ 60 ಕೇಳ್ತಾಳೆ.
ಹಾಂ, 60?
60 60 ಕೇಳ್ತಾಳೆ. ಹ್ಞೂ.
ನಿಮ್ಮ ಫೋನ್ ನಂಬರ್ ಕೊಡಿ ಹಂಗೆ.
99 45 260 704.
ಇದು ನಿಮ್ಮದೇನಾ ಇದು?
ಹ್ಞೂ, ಇದು ನಮ್ಮದೇ.
ನಿಮ್ಮ ನಂಬರು?
ಸರ್ 63 61 91 34.
ನಿಮ್ಮ ಹೆಸರು ಹೇಳ್ಬಿಡಿ.
ಸರ್ ಮಹೇಶ್ ಅಂತ.
ಮಹೇಶ್ ಅಂತ.
ಹಾಂ, ಊರು ಆಲ್ನಳ್ಳಿ, ಗದ್ಗೆ Main road.
ಓಕೆ, ಊರು ಇನ್ನೊಂದ್ಸತಿ? ಆನಂದಿ. ಸರಿ, ನಮಸ್ಕಾರ.
ಸರ್ ನಮಸ್ತೆ.
ತಮ್ಮ ಪರಿಚಯ?
ಸರ್ ನನ್ನ ಹೆಸರು ಚೇತನ್ ಕುಮಾರ್ ಅಂದ್ಬಿಟ್ಟು, HD ಕೋಟೆ ತಾಲೂಕಿನಿಂದ ಬಂದಿರೋದು.
ಸೊ ಎಷ್ಟು ವರ್ಷದಿಂದ ಬರ್ತಾ ಇದ್ದಾರೆ ಜಾತ್ರೆಗೆ?
ಒಂದು 4-5 ವರ್ಷದಿಂದ ಬರ್ತಾಯಿದ್ದೀವಿ ಸರ್.
ಸೊ ಹೇಗಿದೆ ಈ ವರ್ಷ?
ಪರವಾಗಿಲ್ಲ ಸರ್, ಇವಾಗ ಎಲ್ಲ ದನ ಸೇರ್ತಾ ಇದ್ದಾವೆ ಇವತ್ತಿನಿಂದ, ಪರವಾಗಿಲ್ಲ ಸರ್.
ಸೊ ಇವತ್ತಿಂದ ಶುರುನಾ ಅಥವಾ ನಾಳೆನಾ ಹೆಂಗೆ?
ಹಾಂ, ನೆನ್ನೆಯಿಂದ ಸ್ಟಾರ್ಟ್ ಆಗೈತೆ, ಅಂದರೆ ದನ ಇವತ್ತಿನ ಬರ್ತಾಯಿದೆ.
ದನ ತಂದವ್ರು ಇವತ್ತಂದ್ರ?
ಹಾಂ, ಇವತ್ತಿನಿಂದ ಇವಾಗ ಬಂದ ಸರ್ ಜಸ್ಟು.
ನೀವು ಯಾವಾಗ ಬಂದ್ರಿ? ಇವಾಗ ಬಂದು ಇಳಿಸಿದ್ರಿ?
ಹಾಂ, ಇವಾಗ ಬಂದಿದೆ ಸರ್.
ಎಷ್ಟು ಜನ ತಂದಿದ್ದೀರಾ?
ಒಂದು ಜೊತೆ ಬಂದಿದೆ, ಇನ್ನು ಇವಾಗ ತಗೊಳ್ಬೇಕು, ಇಲ್ಲಿಂದ ತಗೊಂಡು
ಅಂದರೆ ಇದು ಮಾರಕ್ಕೂ ಪ್ಲಸ್ ತೊಗೊಳಕ್ಕೆ ಎರಡಕ್ಕೂ ಬಂದಿದೆ?
ತಗೊಳಕ್ಕೆ ಎರಡಕ್ಕೂ ಬಂದಿದೆ ಸರ್.
ಎರಡಕ್ಕೂ. ಬೇರೆ ಎಲ್ಲಿ ಹೋಗಿದ್ರಿ? ಯಾವ ಜಾತ್ರೆಗಳಿಗೆ ಹೋಗಿದ್ರಿ?
ನಾವು ಚುಂಚನಕಟ್ಟೆಗೆ ಹೋಗಿದ್ದು, ಘಾಟಿಗೆ ಹೋಗಿದ್ದು, ಅವೆಲ್ಲ ಮುಗಿಸ್ಕೊಂಡು ಇಲ್ಲಿ
ಅಲ್ಲೇನು ವ್ಯಾಪಾರ ಆಗಿಲ್ವಾ?
ವ್ಯಾಪಾರ ಅಂದರೆ ನಡೀತು, ಅಂದರೆ ನಾವು ನಮಗೆ ಸೂಟಬಲ್ ಆಗಲಿಲ್ಲ.
ಓಕೆ ಸರಿ.
ಸರಿ
ಏನು ರೇಟ್ ಹೇಳ್ತಾ ಇದ್ದೀರಾ ಇದಕ್ಕೆ?
ಸರ್, 98 ಹೇಳ್ತಾ ಇದ್ದೀವಿ ಸರ್.
ಹಲ್ಲು
ಇಲ್ಲ ಆಗಿಲ್ಲ ಸರ್.
ಕೆಲಸ ಮಾಡಿದ್ಯಾ?
ಕೆಲಸ ಮಾಡಿದೆ ಸರ್, ಮಾಮೂಲಿ ಉಳುಮೆ ಮತ್ತು ಗಾಡಿ.
ಏನು ಕೆಲಸ?
ಹಾಂ ಹಾಂ,
ನಿಮ್ಮ ನಂಬರ್ ಹೇಳಿ ಹೆಂಗೆ?
9538531693.
ನಮಸ್ಕಾರ.
ನಮಸ್ಕಾರ.
ಹೇಳಿ ಸರ್. ನಮಸ್ಕಾರ
ತಮ್ಮ ಪರಿಚಯ?
ಸರ್, ನಾವು ಮೈಸೂರಿಂದ ಬಂದಿರೋದು, ಮೈಸೂರು ಹಳ್ಳಿಯಿಂದ, ವರ್ಣ ಹೋಬಳಿ, ಮೈಸೂರು ತಾಲೂಕು, ಮೈಸೂರು ಜಿಲ್ಲೆ.
ಎಲ್ಲಿ ಮೈಸೂರಲ್ಲಿ? ಹಾಂ, ನಿಮ್ಮ ಹೆಸರು?
ಲೋಕೇಶ್ ಅಂತ, ವರ್ಕುಡ್ ಪೋಸ್ಟು.
ಓಕೆ.
ನಾವು ಅಲ್ಲಿಂದ ರೈತರು, ಅಲ್ಲಿಂದ ಬಂದು ಈಗ ಜಾತ್ರೆ ಮೆರವಣಿಗೆ ಮಾಡಬೇಕು ಅಂತ ಏರ್ಪಾಟು ಮಾಡ್ಕೊಂಡು ಹಿಂದವರೆಲ್ಲ ಹೆಂಗೆ ನಡೀತಾರೆ ಹಂಗೆ ನಡಿಬೇಕು, ನಾವು ನಮ್ಮ ಅಪ್ಪದವ್ರು ಹೆಂಗೆ ನಡೀತಾರೆ ಅದೇ ರೀತಿ ನಡಿಬೇಕು ಅಂತ ನಾವು ಮಾಡ್ತಾಯಿದ್ದೀವಿ. ಇದೊಂದು ನಮ್ಗೆ ಒಂದು ದೇವ್ರ ಸ್ಥಳದಲ್ಲಿ ಒಂದು ವಾರ ಅಚ್ಚುಕಟ್ಟಾಗಿ ಮಾಡಬೇಕು ಅಂದ್ಕೊಂಡು ಮಾಡ್ತಾಯಿದ್ದೀವಿ.
ಸೊ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಇಲ್ಲಿಗೆ?
ನಾವು ನಮ್ಮ ತಾತರೆಲ್ಲ ಆಗೋ ಒಂದು 50, 60 ವರ್ಷದಿಂದ ಬರ್ತಿದ್ರು. ಅವರಾದ್ಮೇಲೆ ನಮ್ಮ ಅಪ್ಪವರು, ನಮ್ಮ ಅಪ್ಪವ್ರು ಆದಮೇಲೆ ನಾವು ಅದು ಅವ್ರು ನಡ್ದಂಗೆ ನಡ್ಕೊಂಡು ಹೋಗ್ತಾಯಿದ್ದೀವಿ.
ಸೊ ಬಿಡದೆ ತಪ್ಪಿಸ್ಕೊಳ್ಳದೆ ಬರ್ತಾನೆ ಇರ್ತೀರ ಅವ್ರು.
ತಪ್ಪಿಸ್ತಾ ಇಲ್ಲ, ಬರ್ತಾಯಿದ್ದೀವಿ, ವರ್ಷ ವರ್ಷ ಬರ್ತಾಯಿದ್ದೀವಿ.
ಸರಿ, ಈ ಸತಿ ಎಷ್ಟು ಜನ ತಂದಿದ್ದೀರಾ?
ಈಗ ನಾವು ಒಂದೇರು ಒಂದು ಒಂಟಿ ಹಾಕೊಬೈದ್ದೀವಿ.
ಒಂದೇರು ಒಂದು ಒಂಟಿನಾ? ಯಾವುದು?
ಇವೊಂದು ಜೊತೆ ನೋಡಿ, ಅದೊಂದು ಒಂಟಿ ಇದೆ,
ಹಾಂ, ಅಲ್ಲ. ಓಕೆ.
ಅದಿನ್ನೂ ಎಲ್ಲ ಆಗಿಲ್ಲ.
ಏನು ವರ್ಷ ವರ್ಷ ತರದೆಲ್ಲ ಮಾರಕ ಅಥವಾ ಪ್ರದರ್ಶನಕ್ಕೆ ಎಲ್ಲ ಹೆಂಗೆ?
ಅಲ್ಲ, ಇಲ್ಲಿ ಮಾರಲಿ ಅಂತೇನೆ ಏನಿಲ್ಲ ಒಟ್ಟಲ್ಲಿ. ಇನ್ನು ಅಪ್ಪನ ಸೇವೆ ಮಾಡಬೇಕು, ಮಾರಿದ್ರೆ ಮಾರಲಿ, ಇಲ್ಲ ಅಂದರೆ ಜಮೀನು ಐತೆ, ಹೋಗಿ ಭೂಮಿ ವ್ಯವಸಾಯ ಮಾಡ್ತೀವಿ.
ಇಲ್ಲಿ ಮಾರಲೇ ಬಿಡ್ಬೇಕು ಅನ್ನೋದು ಏನೋ ಅವಶ್ಯಕತೆ ಏನಿಲ್ಲ.
ಓಕೆ. ಏನು ರೇಟ್ ಕೇಳ್ತಾ ಇದ್ದೀರಾ?
ಇದಕ್ಕೆ 1.20 ಹೇಳ್ತಾ ಇದ್ದೀವಿ.
ಎಷ್ಟಲ್ಲು?
ಇವು ಆರಲ್ಲಿಂದ ಈಗ ಬಿದ್ದವೆ ಆ ಕಡೆಗ.
ಹಾಂ ಹಾಂ. ಸರ್, ನಿಮ್ಮ ಫೋನ್ ನಂಬರ್ ಹೇಳಿ ಹಾಗೆ.
9741930849.
ಓಕೆ. ನಮಸ್ಕಾರ, ತಮ್ಮ ಹೆಸರು?
ಸ್ವಾಮಿಗೌಡರು ಅಂತೇಳ್ಬಿಟ್ಟು ನಾವು ದಳ್ಳಾಳಿ ಎತ್ತು ಕೊಡಿಸೋದು ಜಾತ್ರೆ ಹೇಗೆ ಏನು ಅಂತೇಳ್ಬಿಟ್ಟು, ಹೇಗೆ ಏನು ಇವತ್ತು ಅಂತೇಳ್ಬಿಟ್ಟು ರೈಟು ಎಲ್ಲ ಕಡೆನೂ ದನಗಳ ಜಾತ್ರೆ ಭಾರಿ ಚೆನ್ನಾಗಿ ನಡೀತೈತೆ. ಸಪ್ಲಮ್ಮು, ಘಾಟಿ, ಸುಬ್ರಹ್ಮಣ್ಯ, ಚುಂಚನಕಟ್ಟೆ ಎಲ್ಲ ನೋಡಿದ್ರೂ ಎತ್ತುಗಳ ವ್ಯಾಪಾರ ನೋಡ್ತಾಯಿದ್ರೆ ನೋಡಂಗೆ ಹೊರ್ತು ನಾನೊಂದು ಏಳೆಂಟು ಜಾತ್ರೆ ನೋಡಿದೆ, ಎಲ್ಲ ಜಾತ್ರೆಯೂ ಆದಷ್ಟು ಪರವಾಗಿಲ್ಲ, ಬೂಕ ಚೆನ್ನಾಗಿ ನಡೀತು.
ಏನು ಮಾಡೋದು, ಏನು ಮಾಡೋದು.
ಮುಡುಕ್ತೊರೆ ಬಗ್ಗೆ ಹೇಳಿ, ಹೇಗಿದೆ?
ಮುಡ್ತಾರೆ ಚೆನ್ನಾಗಿ ನಡೀತದೆ, ಇದು ನಮಗೆ ಭರವಸೆ ಐತೆ, ವ್ಯಾಪಾರ ಚೆನ್ನಾಗಿ ನಡೀತದೆ. ಮುಡ್ತಾರೆ ಜಾತ್ರೆ ಚೆನ್ನಾಗಿ, ತುಂಬ ಚೆನ್ನಾಗಿ ನಡೀತದೆ.
Okay sir, thank you. ನಮಸ್ಕಾರ, ತಮ್ಮ ಪರಿಚಯ?
ನಮಸ್ತೆ ಸರ್. ಸರ್, ನಾವು ದೊಡ್ಡಕಾನೆ ಪಶುಪತಿ ಅಂತ, ಕೊಂತೆನುಂಡಿ ನಮ್ಮ ಮಾವವರು ಮಾಡ್ಕೊಂಡಿರೋ ಗೊತ್ತು. ನಾವು ಎರಡು ವರ್ಷದಿಂದ ಎರಡನೇ ಬಾರಿ ಬರ್ತಿರೋದು. ಮುಡ್ತೇರ ಜಾತ್ರೆ ನಮ್ಗೆ ತುಂಬ ಇಂಟ್ರೆಸ್ಟ್ ಇದೆ ಸರ್. ಹಳ್ಳಿಕಾರು ಹೋರಿ ಕಟ್ಟಬೇಕು ಅನ್ನೋದು, ಹಳ್ಳಿಕಾರು ಉಳಿಸಿ ಬೆಳೆಸಿ ಮುಂದೆ.
ಸರ್, ಜಾತ್ರೆ ಬಗ್ಗೆ ಹೇಳಿ, ಯಾವಾಗ ಶುರುವಾಗುತ್ತೆ, ಎಷ್ಟು ದಿನ ಇರುತ್ತೆ, ಏನು?
ಸರ್, ಜಾತ್ರೆ ಇದು 29ರಿಂದ 7ನೇ ತಾರೀಕು ಗಂಟೆ ಇರ್ತದೆ ಸರ್. ತೇರು ಗಂಟ 6ನೇ ತಾರೀಕು ತೇರು ಸ್ಟಾರ್ಟ್ ಆದ ಗಂಟೆ ಎಲ್ಲ ಖಾಲಿ ಆಗ್ತವೆ ಸರ್.
ಸೊ ಇವತ್ತಿಂದ ಬರೋಕ್ಕೆ ಶುರು ಆಗಿದೆಯಾ?
ಇಲ್ಲ, ಮೊನ್ನೆಯಿಂದ ಸ್ಟಾರ್ಟ್ ಆಗಿದೆ ಸರ್ ಬರೋಕ್ಕೆ. 28ನೇ ತಾರೀಕಿಂದ ಸ್ಟಾರ್ಟ್ ಆಗಿದೆ ಸರ್ ಬರೋಕ್ಕೆ.
ಇನ್ನೂ ಫುಲ್ ಬಂದಿಲ್ಲ?
ಇನ್ನೂ ಫುಲ್ ಬಂದಿಲ್ಲ ಸರ್. ಇವತ್ತು ನಾಳೆ ಒಳಗೆ ಫಿಲ್ ಆಗುತ್ತೆ ಸರ್.
ಓಕೆ. ಸೊ 7ನೇ ತಾರೀಕು, 6ನೇ ತಾರೀಕು ಲಾಸ್ಟು.
6ನೇ ತಾರೀಕು ಕ್ಲೋಸ್ ಆಗುತ್ತೆ ಸರ್, ತೇರು ದಿನಕ್ಕೆ ಕ್ಲೋಸ್ ಆಗುತ್ತೆ
ಸೊ ನೀವು ಯಾವಾಗ ಬಂದಿದ್ದು?
ಸರ್. ನಾವು ಇವತ್ತು ಬಂದಿದ್ದೀವಿ, ಇವತ್ತು ಮಧ್ಯಾಹ್ನ 2 ಗಂಟೆಗೆ ಬಂದಿದ್ದೀವಿ
ಇವತ್ತು ಬಂದ್ರಾ? ಓಕೆ. ಸೊ ಎಲ್ಲೆಲ್ಲಿಂದ ಬರ್ತಾರೆ ವ್ಯಾಪಾರಿಗಳಲ್ಲಿ?
ಸರ್. ಎಲ್ಲ ಕಡೆಯಿಂದ ಬರ್ತಾರೆ, ಇಲ್ಲಿ ಅಲ್ಲಿ ಅಂತೇನಿಲ್ಲ. ಉತ್ತರ ಕರ್ನಾಟಕದವರು, ಧಾರವಾಡ, ಅಲ್ಲಿ ಇಲ್ಲಿ ಎಲ್ಲ ಕಡೆಯಿಂದನೂ ಬರ್ತಾರೆ. ಯಾವಾಗ ಸ್ವಲ್ಪ ಹೊರಗಡೆ ದನ ತೆಗೆಯೋರು ಬಂದಾಗ ರೇಟ್ ಜಾಸ್ತಿ ಆಗುತ್ತೆ, ಇಲ್ಲ ಅಂದ್ರೆ ಇಲ್ಲ.
ಸೊ ಇವಾಗ ಎಷ್ಟು ಕೇಳ್ತಾ ಇದ್ದೀರಾ ನಿಮ್ಮ ಇದಕ್ಕೆ?
ಸರ್, ನಾನು 2.80 ಹೇಳ್ತಾಯಿದ್ದೀನಿ ಸರ್.
ಎಷ್ಟು ಹಲ್ಲು?
ಇದು ಎರಡೆರಡಲ್ಲ ಸರ್, ಇವಾಗ ಬಿದ್ದುಟ್ಟೈತೆ.
ಕೆಲಸ ಏನಾದ್ರು ಮಾಡಿಸಿದ್ದೀರಾ?
ಹ್ಞೂ ಸರ್, ಎಲ್ಲ ಮಾಡಿದೆ ಸರ್.
ಏನು ಕೆಲಸ ಮಾಡಿದ?
ಉಳುಮೆ ಮಾಡಿದೆ, ಗಾಡಿ ಕೆಲಸ ಮಾಡಿದೆ, ಕಬ್ಬನ ಆರಂಭ ಎಲ್ಲ ಹೊಡೆದಿದೆ, ಕೂಪರೆಲ್ಲ.
ಸೊ ನೀವೆಲ್ಲಿಂದ ತಂದ್ರಿ ಇದನ್ನು ತೊಗೊಂಡ್ರಿ?
ಸರ್, ನಾವು ಒಂಟಿ ನಮ್ಮ ತಗಡೂರಿಂದ ತಗೊಂಬಂದಿದ್ದು. ಅಲ್ಲಿಂದ ಇದೇ ಮುಡ್ತೇರೆ ಜಾತ್ರೆಯಲ್ಲಿ ಒಂದು ಕೊಟ್ಬಿಟ್ಟು ಅದ್ರ ಜೊತೆಗೆ ಇದನ್ನು ಹಾಕೊಂಡು ಹೋದೋ. ಇವತ್ತು ಜೊತೆ ಇಲ್ಲಿಗೆ ತಗೊಂಬಂದಿದ್ದೀವಿ ಸರ್.
ಸೊ ವರ್ಷ ವರ್ಷ ಈ ಥರ ಎಕ್ಸ್ಚೇಂಜ್ ಮಾಡ್ತಾ ಇರ್ತಾರೆ ಅವಾಗ?
ವರ್ಷ ವರ್ಷ ಬಂದರೆ ಕೊಡ್ತೀವಿ ಸರ್, ಬರಲಿಲ್ಲ ಅಂದರೆ ಇಟ್ಕೋತೀವಿ. ಬಂದರೆ ಸೇಲ್ ಮಾಡ್ತೀವಿ. ಮುಂದೆ ಮುಂದೆ ದನ ಬೆಳೀಲಿ, ಮೆರವಣಿಗೆ ಮೆರೀಲಿ, ಬಸವಣ್ಣ ಮುಂದಿನ ಮನೆ ಹೋಗ್ತಾ ಇರಲಿ ಅಂತ.
ಓಕೆ. ನಿಮ್ಮ ಫೋನ್ ನಂಬರ್ ಕೊಡೋಕೆ ಇಷ್ಟಪಡ್ತೀರಾ?
ಹಾಂ, ಕೊಡ್ತೀನಿ ಸರ್.
ಹೇಳಿ,
9901599274.
ಇನ್ನೊಂದ್ಸತಿ ಹೇಳಿಬಿಡಿ.
9901599274.
Okay, thank you.
Okay, thank you sir.